ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಏನ್ರಿ ಈ ಥರ ಕಲರ್ಫುಲ್ ಆಗಿ ಕಾಣ್ತಿದೆ ಅಂತಂದ್ರ, ಇದು ಅಜ್ಜಂಪುರದ ಗ್ರಾಮ ದೇವತೆ ಅಂತ ಶ್ರೀ ಕಿರಾಳಮ್ಮ ದೇವಿಯ ಒಂದು ದೇವಾಲಯ ನೋಟ ನೋಡೋಣ. ಈ ಒಂದು ದೇವಾಲಯ ಯಾಕೆ ಒಂದು ಈ ರೀತಿಯಾಗಿ ಅರೇಂಜ್ ಮಾಡಿದ್ದಾರೆ ಅಂತಂದ್ರೆ, ಈಗ ಈಗ ನಾವು ದೇವಾಲಯದ ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ. ಈ ಒಂದು ಕಿರಾಳಮ್ಮ ಒಂದು ಜಾತ್ರಾ ಮಹೋತ್ಸವ ಇದೇ ಒಂದು ಆ, ನಡೀತಾ ಇದೆ. ಈಗ ಒಂದು ಆ, ಇದೇ ಶುಕ್ರವಾರ ಒಂದು ಸಂಜೆ ಐದು ಮುಕ್ಕಾಲಿಗೆ ಒಂದು ರಥೋತ್ಸವನ್ನ ಮಾಡಲು ನಿರ್ಧಾರ ಮಾಡಿದ್ದಾರೆ. ಈ ಒಂದು ದೇವಾಲಯದ ಒಂದು ಹೊರ ಒಳ ನೋಟವನ್ನ ನೋಡ್ತಾ ಇದ್ದೀವಿ. ನಾವು ಅಜ್ಜಂಪುರದ ಒಂದು ದೇವಾಲಯದ ಒಂದು ಒಳ ನೋಟವನ್ನು ನೋಡೋದಾದ್ರೆ ಈ ರೀತಿಯಾಗಿ ಕಾಣ್ತಾ ಇದೆ. ಈಗ ವೀಕ್ಷಕರೇ, ನಾವು ನೋಡ್ತಿರೋದು ಅಜ್ಜಂಪುರದ ಒಂದು ಶ್ರೀ ಕಿರಾಳಮ್ಮ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಯಾವ ರೀತಿ ತಯಾರು ಮಾಡ್ಕೊಳ್ತಿದ್ದಾರೆ ಅಂತಂದ್ರೆ, ಈಗ ಆಲ್ರೆಡಿ ನಾವು ಒಂದು ತೇರನ್ನ ಹೊರಗೆ ಎಳ್ತಿರೋದು, ಒಳಗೆ ಎಳ್- ಎಳ್ತಾ ಇರೋದು ನೋಡ್ತಿದ್ದೀವಿ. ಈಗ ಮಂಟಪವನ್ನು ನೋಡ್ತಾ ಇದ್ದೇವೆ. ಅಂದ್ರೆ ತೇರು ಮನೆಯಿಂದ ದೇವರನ್ನ ಕೂರಿಸಲು ಎಳೆದುವಂತಹ ಒಂದು ಇದನ್ನ ನಡೀತಾ ಇದೆ. ಇದು ಜಾತ್ರಾ ಮಹೋತ್ಸವ ಶುಕ್ರವಾರ ಸಂಜೆ ಐದು ಮುಕ್ಕಾಲಿಗೆ ನಡೀತದೆ. ಅಂದ್ರೆ ಇದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಎಲ್ಲಾ ಒಂದು ಜಾತ್ರೆ ಮಹೋತ್ಸವವನ್ನು ನೋಡೋದಾದ್ರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗ್ತದೆ. ಆದ್ರೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸಂಜೆ ಒಂದು ಸಂಜೆ ಒಂದು ಸಂಜೆ ಐದು ಮುಕ್ಕಾಲಿಗೆ ಒಂದು ಜಾತ್ರಾ ಮಹೋತ್ಸವ ನಡೀತದೆ. ಒಂದು ವಿಶೇಷವಾಗಿ ಕಾಣ್ತಿದೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸಹ, ಅಂದ್ರೆ ಬೇರೆ ಊರಿನಲ್ಲಿರುವಂತ ಎಲ್ಲರೂ ಸಹ, ಸುತ್ತಮುತ್ತ ಹಳ್ಳಿಯ ಭಾಗದಲ್ಲಿರುವಂತರು ಸಹ ಒಂದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಆಗಮಿಸಿದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸಹ, ಅಂದ್ರೆ ಎಲ್ಲಾ ಜನಾಂಗದವರು ಸಹ ಒಂದೊಂದು ಕೆಲಸವನ್ನು ವಹಿಸ್ಕೊಂಡ್ಬಿಟ್ಟು ಆ, ಎಲ್ಲಾ ರೀತಿಯನ್ನು ಸಾಮರಸ್ಯ ರೀತಿಯಲ್ಲಿ ಒಂದು ಕೆಲಸವನ್ನು ಮಾಡ್ತಿದೆ. ಈ ಒಂದು ಜಾತ್ರಾ ಮಹೋತ್ಸವ ವಿಶೇಷತೆ. ಈ ಎಲ್ಲರೂ ಎಲ್ಲಾ ಒಂದು ಕೋಮಿನವರು ಸಹ ಒಂದು ವಿಶೇಷ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ನಾಳೆಯಿಂದ ಪ್ರಾರಂಭ, ಇವತ್ತಿನಿಂದನೇ ಪ್ರಾರಂಭ, ಕುಂಕುಮ ಪೂಜೆಯಿಂದನೇ ಪ್ರಾರಂಭವಾಗಿ ನಾಳೆ ಒಂದು ಕೋಮಿನವರು ಬೇವಿನ ಸೀರೆಯನ್ನ ಉಡುವುದು, ಹಾಗೆ ನಾಡಿದ್ದು ಈಗ ಬ- ಬ- ಗುರುವಾರ ಗುರುವಾರ ಅಂದ್ರೆ ಈ ಒಂದು ದೇವಿಗೆ ಒಂದು ಎಡೆಯನ್ನ ಅಂದ್ರೆ ಬಾಣವನ್ನು ಮಾಡುವುದರ ಮೂಲಕವಾಗಿ ಸಮರ್ಪಣೆ ಮಾಡ್ತಾರೆ. ಹಾಗೆಯೇ ಒಂದು ತೇರಿನ ಸಂದರ್ಭದಲ್ಲಿ ಒಂದು ಕೋ- ಒಂದು ಜನಾಂಗದವರು ಒಂದು ವಿಶೇಷ ರೀತಿಯಲ್ಲಿ ಎಡೆಯನ್ನ ಮಾಡುವುದರ ಮೂಲಕವಾಗಿ ಈ ಒಂದು ಆ, ಶುಕ್ರವಾರ ಒಂದು ತೇರು ನಡೀತದೆ. ಈ ಸಂಜೆ ಈ ಒಂದು ತೇರು ಮೈದಾನದಲ್ಲಿ ಒಂದು ಜಾತ್ರಾ ಮಹೋತ್ಸವ ನಡೀತದೆ. ಹಾಗೆ ಸಕಲ ರೀತಿಯಲ್ಲಿಯೂ ಸಹ ಈ ಒಂದು ಆ, ತಯಾರನ್ನ ಮಾಡ್ಕೊಂತ ಮಾಡ್ಕೊಂತಿದ್ದಾರೆ. ಅದರ ಒಂದು ನೋ ನೋಡೋದಾದ್ರೆ ಇದಾದ ನಂತರ ಶನಿವಾರ ಯಾವ ತರಹದ ಕಾರ್ಯಕ್ರಮ ಇರೋಲ್ಲ. ಭಾನುವಾರ ಸಿಡಿ ಉತ್ಸವನ ನಾವು ಕಾಣ್ತೀವಿ. ಈ ಸಿಡಿ ಉತ್ಸವದಲ್ಲಿ ನಾವು ಕಾಣೋದಾದ್ರೆ ಆ ಒಂದು ಸಿಡಿ ಉತ್ಸವದಲ್ಲಿ ಈಗ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ಸಿಡಿ ಒಂದು ಮೈದಾನವನ್ನ ಅಂದ್ರೆ ಕಂಬವನ್ನ ನೋಡ್ತಾ ಇದ್ದೀವಿ. ಇದರಲ್ಲಿ ಸಿಡಿ ಉತ್ಸವನ್ನ ಮಾಡ್ತಾರೆ. ಈ ಒಂದು ಸಿಡಿ ಉತ್ಸವನ್ನ ಒಂದು ಜನಾಂಗದವರು ಮಾತ್ರ ಭಾಗವಹಿಸಿ ಅದಕ್ಕೆ ಆ ಒಂದು ದೇವರನ್ನ ಆ, ಅವರಿಗೆ ಆಯ್ಕೆ ಮಾಡಿ ಆದ ನಂತರ ಒಟ್ಟು ಸಂಜೆ, ಅದು ಸಹ ಭಾನುವಾರ ಸಂಜೆ ನಾಲ್ಕು ಗಂಟೆ, ಒಟ್ಟಾರೆಯಾಗಿ ಈ ಒಂದು ಐದು ದಿನಗಳ ಕಾಲ ಅದ್ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ಜರುಗುತ್ತೆ. ಈ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ಯಾವ ರೀತಿಯಾಗಿ ಲೈಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ ಎಂಬ ಬಗ್ಗೆ ಈಗ ನೋಡೋಣ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಯ- ವಿಶೇಷ ರೀತಿಯ ವಿದ್ಯುತ್ ಅಲಂಕಾರವನ್ನ ಮಾಡಿರುವುದು ನಾವು ಈ ಚಿತ್ರದಲ್ಲಿ ಕಾಣ್ತಿದೆ. ಅಂದ್ರೆ ಇದು ಕಿರಾಳಮ್ಮ ದೇವಿಯ ಒಂದು ಜ- ದ್ವಾರ ಬಾಗಿಲಿಗೆ ಒಂದು ವಿಶೇಷ ರೀತಿಯಲ್ಲಿ ಅಲಂಕಾರವನ್ನ ಮಾಡಿದ್ದಾರೆ. ಅದೇ ಅದೇ ಪಕ್ಕದಲ್ಲಿರುವಂತಹ ಒಂದು ಕನಕನ ಒಂದು ಮೂರ್ತಿಗೂ ಸಹ ವಿಶೇಷ ರೀತಿಯ ಅಲಂಕಾರ ಮಾಡ್ತಿದ್ರು. ಆದ್ರೆ ರಾಜಬೀದಿಗಳಲ್ಲಿ ಆ ಒಂದು ಬರುವುದನ್ನ ಆ, ವಿಶೇಷ ರೀತಿ ಎಲ್ಲಾ ಲೈಟ್ಗಳನ್ನ ಹಾಕುವುದರ ಮೂಲಕ ವಿಶೇಷ ರೀತಿಯಲ್ಲಿ ಅಲಂಕಾರವನ್ನ ಮಾಡಿದ್ದಾರೆ. ಹಾಗೆ ಈಗ ನೋಡ್ರಿ, ಇದನ್ನ ಲೈಟಿಂಗ್ಸ್ ಅನ್ನ ನೋಡುತ್ತೆ ಸಾರ್ವಜನಿಕರು ತಾವು ಒಂದು ಒಂದು ತೇರು ಮೈದಾನಕ್ಕೆ ಅಂದ್ರೆ ದೇವಸ್ಥಾನ ಒಂದು ಆವರಣಕ್ಕೆ ಬರ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನಾವು ನೋಡ್ತಾ ಇರೋದು ಶ್ರೀ ಕಿರಾಳಮ್ಮ ದೇವಿಯ ಒಂದು ಮೇನ್ ಗೇಟ್ ಅನ್ನ ನೋಡ್ತಾ ಇದೀವಿ. ಇದರಲ್ಲಿ ಕಲರ್ಫುಲ್ ಆಗಿ ಒಂದು ನಾಮಫಲಕವನ್ನ ಹಾಕಿರೋದನ್ನು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ನೋಡಿ, ಗ್ರಾಮ ದೇವತೆ ಶ್ರೀ ಕಿರಾಳಮ್ಮ ದೇವಾಲಯ ಅಂತ ಹೇಳ್ಬಿಟ್ಟು ಒಟ್ಟು ರೀತಿ ನೋಡಿ ತುಂಬಾ ಅದ್ಭುತವಾಗಿ ಆ ಒಂದು ಕಲರ್ ಅನ್ನ ಅಂದ್ರೆ ಲೈಟಿಂಗ್ಸ್ ಅನ್ನ ಮಾಡ್ತಾ ಇರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದೀವಿ. ಹಾಗೆ ಅಂದ್ರೆ ನಡೆದು ಹೋಗುವಂತ ಆ ಒಂದು ದೇವಸ್ಥಾನಕ್ಕೆ ಹೋಗುವಂತ ಸ್ವಲ್ಪ ದೂರದಲ್ಲಿ ಅದ್ಭುತವಾಗಿ ಎಲ್ಲಾ ಕಡೆನೂ ಸಹ ಒಂದು ಲೈಟಿಂಗ್ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಅದೇ ರೀತಿ ಹುಡುಗರು ಸಹ ಅಂದ್ರೆ ಮಕ್ಕಳು ಸಹ ಒಂದು ಈ ಒಂದು ಲೈಟಿಂಗ್ ವ್ಯವಸ್ಥೆಯನ್ನು ನೋಡಲು ಆಗಮಿಸುತ್ತಿದ್ದಾರೆ. ಈ ಒಂದು ಚಿತ್ರವನ್ನ ನೋಡ್ಲಿಕ್ಕೆ ಒಂದು ತುಂಬಾ ಇದಾಗ್ತಿದೆ. ಆದ್ರಿಂದ ಸರ್ವ ಭಕ್ತಾದಿಗಳನ್ನ ಇಲ್ಲಿನ ಗೌಡರು ಹಾಗೂ ಬುದ್ಧಿವಂತರಾದಂತ ಆ, ತೀರ್ಥ ಪ್ರಸಾದ್ ಅವರು ಹಾಗೆ ಚಂದ್ರಣ್ಣನವರು ಈ ರೀತಿಯಾಗಿ ಎಲ್ಲರನ್ನು ಅಂದ್ರೆ ಸಕಲ ಭಕ್ತಾದಿಗಳನ್ನ ಜಾತ್ರಾ ಮಹೋತ್ಸವಕ್ಕೆ ಅಂದ್ ನಡೆಯುವಂತ ಸಂಜೆ ನಡೆಯುವಂತ ಜಾತ್ರಾ ಮಹೋತ್ಸವಕ್ಕೆ ಒಂದು ಕಮಿಟಿಯ ಪರವಾಗಿ ಸರ್ವ ಭಕ್ತರನ್ನ ಸ್ವಾಗತವನ್ನ ಮಾಡಿದ್ದಾರೆ. ಈ ಒಂದು ದೇವದ ದೇವಾಲಯದಲ್ಲಿ ಲೈಟಿಂಗ್ಸ್ ಸಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಈ ಒಂದು ಸಂದರ್ಭದಲ್ಲಿ N R T V ಸಹ ಸಕಲ ಭಕ್ತಾದಿಗಳನ್ನ ಆ, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಅಂದ್ರೆ ನಾಳೆ ನಡೀತಿರುವಂತಹ ಬೇವಿನ ಸೀರೆಯಿಂದ ಹಿಡಿದು ಆ, ನಾ ನಾಡಿದ್ದು ಬಾನ ಇರುತ್ತೆ. ಹಾಗೆ ಶು- ಶನಿವಾರ ಬೇರೆ ಕುಸ್ತಿ ಒಂದು ಕುಸ್ತಿಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಾಗೆ ನೆಕ್ಸ್ಟ್ ಭಾನುವಾರ ನಡೆಯುವಂತ ಸಿಡಿ ಉತ್ಸವಕ್ಕೆ ಸಕಲ ಭಕ್ತಾದಿಗಳು ಸಹ ಈ ಕಾರ್ಯಕ್ರಮಕ್ಕೆ ಆ, ಆಗಮಿಸುವ ಮೂಲಕವಾಗಿ ದೇವಿಯ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತಂದ ಕಮಿಟಿಯ ಗೌಡರಾದಂತಹ ತೀರ್ಥವರು, ಹಾಗೆ ಬುದ್ಧವಂತ ಚಂದ್ರಣ್ಣವರು, ಹಾಗೆ ಎನ್ ಆರ್ ಟಿ ಸಹ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸರ್ವರನ್ನ ಸ್ವಾಗತಿಸುತ್ತಿದೆ.